ಸ್ನೇಹಿತರೆ ನಮಸ್ಕಾರ. ಈ ದಿನ ನಾವು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಪ್ರಮುಖ ಪ್ರಶ್ನೆಗಳ ಕುರಿತಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ನೋಡುವುದಾದರೆ, ಸಂವಿಧಾನ ಸಭೆಯ ಹಂಗಾಮಿ ಅಧ್ಯಕ್ಷರು ಯಾರು? ಪ್ರಶ್ನೆ ಮತ್ತೊಮ್ಮೆ ಸ್ನೇಹಿತರೆ, ಸಂವಿಧಾನ ಸಭೆಯ ಹಂಗಾಮಿ ಅಧ್ಯಕ್ಷರು ಯಾರು? ಆಯ್ಕೆಗಳು ರಾಜೇಂದ್ರ ಪ್ರಸಾದ್, ಸಚ್ಚಿದಾನಂದ್ ಸಿನ್ಹಾ, ಬಿ ಆರ್ ಅಂಬೇಡ್ಕರ್, ಜವಾಹರ್ಲಾಲ್ ನೆಹರು. ಸ್ನೇಹಿತರೆ, ಇಲ್ಲಿ ಈ ಸಂವಿಧಾನ ಸಭೆಯ ಹಂಗಾಮಿ ಅಧ್ಯಕ್ಷರನ್ನಾಗಿ ಯಾರು ನೇಮಕ ಆಗಿರಪ್ಪ ಅಂತಂದ್ರ ಅದು ಸಚ್ಚಿದಾನಂದ್ ಸಿನ್ಹಾ. ಸೊ ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿದೆ. ಈ ಸಚ್ಚಿದಾನಂದ್ ಸಿನ್ಹಾ ಏನಪ್ಪಾ ಅಂತಂದ್ರ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ನೇಮಕ ಆಗಿದ್ದರು. ತದನಂತರದಲ್ಲಿ ಏನಪ್ಪಾ ಅಂತಂದ್ರ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಶಾಶ್ವತ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿ ಎಸ್ ಸಿ ಮುಖರ್ಜಿ ಅವರು ಏನಪ್ಪಾ ಅಂತಂದ್ರ ಆಯ್ಕೆ ಆಗಿದ್ದರು ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡುವುದಾದರೆ ಸ್ನೇಹಿತರೆ, ಸಾಮಾನ್ಯವಾಗಿ ಈ ಚುನಾವಣಾ ಆಯೋಗದ ನಿಯಮಗಳ ಪ್ರಕಾರ ನಿಮ್ಮ ಮನೆಯಿಂದ ಮತಗಟ್ಟೆ ಎಷ್ಟು ದೂರದಲ್ಲಿರಬಹುದು? ಸ್ನೇಹಿತರೆ, ಪ್ರಶ್ನೆ ಮತ್ತೊಮ್ಮೆ ನೋಡುವುದಾದರೆ, ಇಲ್ಲಿ ಸಾಮಾನ್ಯವಾಗಿ ಈ ಚುನಾವಣಾ ಆಯೋಗದ ನಿಯಮ ಪ್ರಕಾರ ಸೊ ನಿಮ್ಮ ಮನೆಯಿಂದ ಮತಗಟ್ಟೆ ಎಷ್ಟು ದೂರದಲ್ಲಿರಬಹುದು? ಆಯ್ಕೆಗಳು ನೋಡೋಣ. ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್, ಮೂರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್. ಸ್ನೇಹಿತರೆ, ಸರಿ ಆಯ್ಕೆ ಏನಪ್ಪಾ ಅಂತಂದ್ರೆ ಸೊ ಮನೆಯಿಂದ ಏನಪ್ಪಾ ಅಂತಂದ್ರೆ ಎರಡು ಕಿಲೋಮೀಟರ್ ದೂರದ ಒಳಗಾಗಿ ಏನಪ್ಪಾ ಅಂತಂದ್ರೆ ಮತಗಟ್ಟೆಗಳನ್ನು ಏನಪ್ಪಾ ಅಂತಂದ್ರೆ ಸ್ಥಾಪನೆ ಮಾಡಬೇಕು ಅಥವಾ ನಿಯುಕ್ತಗೊಳಿಸಬೇಕು ಎಂದು ಏನಪ್ಪಾ ಅಂತಂದ್ರೆ ಚುನಾವಣಾ ಆಯೋಗದ ನಿಯಮ ಹೇಳುತ್ತದೆ.
ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಇಲ್ಲಿ ಭಾರತೀಯ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳನ್ನು ಉಲ್ಲೇಖಿಸಲಾಗಿದೆ? ಪ್ರಶ್ನೆ ಮತ್ತೊಮ್ಮೆ ನೋಡುವುದಾದರೆ, ಭಾರತೀಯ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳನ್ನು ಉಲ್ಲೇಖಿಸಲಾಗಿದೆ? ಆಯ್ಕೆಗಳು ಐದು, ಏಳು, ಒಂಬತ್ತು, ಹನ್ನೊಂದು. ಸ್ನೇಹಿತರೆ, ಈ ನಮ್ಮ ಭಾರತೀಯ ಸಂವಿಧಾನದಲ್ಲಿ ಏನಪ್ಪಾ ಅಂತಂದ್ರ ಸುಮಾರು ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಡಿ ಆಯ್ಕೆ ಸರಿಯಾದಂಥ ಉತ್ತರ ಆಗಿರುತ್ತದೆ. ಸೊ ಇಲ್ಲೇನಪ್ಪಾ ಅಂತಂದ್ರೆ ಈ ಭಾರತ ಸಂವಿಧಾನದ ಈ ಮೂಲ ಸಂವಿಧಾನ ಏನಪ್ಪಾ ಅಂತಂದ್ರ ಈ ಕರ್ತವ್ಯಗಳನ್ನು ಏನಪ್ಪಾ ಅಂತಂದ್ರ ಮೂಲಭೂತ ಕರ್ತವ್ಯಗಳನ್ನು ಒಳಗೊಂಡಿರುವುದಿಲ್ಲ. ಸೊ ಅದನ್ನೇನಪ್ಪಾ ಅಂತಂದ್ರ ಸಂವಿಧಾನದ ನಲವತ್ತೆರಡನೇ ಮತ್ತು ಹಾಗೂ ಎಂಬತ್ತಾರನೇ ಸಂವಿಧಾನಿಕ ತಿದ್ದುಪಡಿಗಳ ಮೂಲಕ ಏನಪ್ಪಾ ಅಂತಂದ್ರ ಈ ಮೂಲಭೂತ ಕರ್ತವ್ಯಗಳನ್ನು ಈ ನಮ್ಮ ಸಂವಿಧಾನಕ್ಕೆ ಸೇರಿಸಲಾಗಿದೆ ಸ್ನೇಹಿತರೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಸೊ ಇಲ್ಲಿ ಮುಂದಿನ ಪ್ರಶ್ನೆ ಬಂದು, ಭಾರತದ ಹೊಸ ಆಧಿಪತ್ಯದ ಮೊದಲ ಗವರ್ನರ್ ಜನರಲ್ ಯಾರು? ಪ್ರಶ್ನೆ ಮತ್ತೊಮ್ಮೆ ಸ್ನೇಹಿತರೆ, ಭಾರತದ ಹೊಸ ಆಧಿಪತ್ಯದ ಮೊದಲ ಗವರ್ನರ್ ಜನರಲ್ ಯಾರು? ಆಯ್ಕೆಗಳು ನೋಡೋಣ. C Rajagopalachari, Lord Mountbatten, Clement Attlee, Rajendra Prasad. ಇಲ್ಲೇನಪ್ಪ ಅಂತಂದ್ರ ಭಾರತದ ಮೊದಲ ಗವರ್ನರ್ ಜನರಲ್. ಸೊ ಸರಿ ಆಯ್ಕೆ ಲಾರ್ಡ್ ಮೌಂಟ್ ಬ್ಯಾಟನ್. ಸೊ ಈತ ಏನಪ್ಪಾ ಅಂತಂದ್ರ ಭಾರತದಲ್ಲಿ ಏನಪ್ಪಾ ಅಂತಂದ್ರ ಜೂನ್ ಹತ್ತೊಂಬತ್ ನೂರ ನಲವತ್ತೆಂಟರವರೆಗೆ ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ಸೇವೆ ಸಲ್ಲಿಸಿದರು. ಯಾರಪ್ಪ ಅಂತಂದ್ರ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡುವುದಾದರೆ, ಸ್ನೇಹಿತರೆ, ಇಲ್ಲಿ ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಯೋಜನಾ ಆಯೋಗವನ್ನು ರಚಿಸಲು ಶಿಫಾರಸು ಮಾಡಿದ ಸಲಹಾ ಯೋಜನಾ ಮಂಡಳಿಯ ಅಧ್ಯಕ್ಷರು ಯಾರು? ಪ್ರಶ್ನೆ ಮತ್ತೊಮ್ಮೆ ಸ್ನೇಹಿತರೆ, ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಯೋಜನಾ ಆಯೋ ಯೋಜನಾ ಆಯೋಗವನ್ನು ರಚಿಸಲು ಶಿಫಾರಸು ಮಾಡಿದ ಸಲಹಾ ಯೋಜನಾ ಮಂಡಳಿಯ ಅಧ್ಯಕ್ಷರು ಯಾರು? ಆಯ್ಕೆಗಳು: ಒಂದು ಕೆ ಸಿ ನಿಯೋಗಿ, ಎರಡು ಕೆ ಎಂ ಮುನ್ಷಿ, ಆಯ್ಕೆ ಮೂರು ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಆಯ್ಕೆ ನಾಲ್ಕು ಮಹಾತ್ಮ ಗಾಂಧಿ. ಸ್ನೇಹಿತರೆ, ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಈ ಯೋಜನಾ ಆಯೋಗವನ್ನು ರಚಿಸಲು ಶಿಫಾರಸು ಮಾಡಿದಂಥ ಸಲಹಾ ಯೋಜನಾ ಮಂಡಳಿಯ ಅಧ್ಯಕ್ಷರು ಯಾರು? ಸೊ ಉತ್ತರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಇಲ್ಲಿ ಸರಿ ಆಯ್ಕೆ ನೋಡುವುದಾದರೆ ಕೆ ಸಿ ನಿಯೋಗಿ. ಆಯ್ಕೆ ಒಂದು ಅಥವಾ ಎ ಕೆ ಸಿ ನಿಯೋಗಿ ಏನಪ್ಪಾ ಅಂತಂದ್ರ ಸರಿಯಾದಂತ ಆಯ್ಕೆ ಆಗಿರುತ್ತದೆ ಸ್ನೇಹಿತರೆ. ಈ ಯೋಜನಾ ಆಯೋಗ ಏನಪ್ಪಾ ಅಂತಂದ್ರ ಭಾರತದಲ್ಲಿ ಹತ್ತೊಂಬತ್ ನೂರ ಐವತ್ತರಲ್ಲಿ ಭಾರತ ಸರ್ಕಾರ ಕಾರ್ಯನಿರ್ವಾಹಕ ನಿರ್ಣಯದ ಮೂಲಕ ಏನಪ್ಪಾ ಅಂತಂದ್ರ ಹತ್ತೊಂಬತ್ ನೂರ ನಲವತ್ತಾರ ರಚಿಸಲಾದಂತ ಈ ಸಲಹಾ ಯೋಜನಾ ಮಂಡಳಿಯ ಶಿಫಾರಸಿನ ಮೇರೆಗೆ ಈ ಕೆ ಸಿ ನಿಯೋಗ ಅವರ ಅಧ್ಯಕ್ಷತೆಯಲ್ಲಿ ಏನಾಗಿತ್ತಪ್ಪ ಅಂತಂದ್ರ ರಚನೆ ಮಾಡಲಾಗಿತ್ತು. ಇನ್ನು ಮುಂದಿನ ಪ್ರಶ್ನೆ ನೋಡುವುದಾದರೆ, ರಾಜ್ಯಪಾಲರು ಹೊರಡಿಸಿದ ಸುಗ್ರೀವಾಜ್ಞೆಯನ್ನು ವಿಧಾನಸಭೆಯು ಎಷ್ಟು ವಾರಗಳ ಒಳಗೆ ಅಂಗೀಕರಿಸಬೇಕು? ಪ್ರಶ್ನೆ ಮತ್ತೊಮ್ಮೆ ನೋಡುವುದಾದರೆ ಸ್ನೇಹಿತರೆ, ಈ ರಾಜ್ಯಪಾಲರು ಹೊರಡಿಸಿದ ಸುಗ್ರೀವಾಜ್ಞೆಯನ್ನು ವಿಧಾನಸಭೆಯು ಎಷ್ಟು ವಾರಗಳ ಒಳಗೆ ಅಂಗೀಕರಿಸಬೇಕು? ಆಯ್ಕೆಗಳು ಎಂಟು ವಾರಗಳು, ಹತ್ತು ವಾರಗಳು, ಹನ್ನೆರಡು ವಾರಗಳು, ಆರು ವಾರಗಳು. ಸ್ನೇಹಿತರೆ, ಸರಿಯಾದಂಥ ಆಯ್ಕೆ ಏನಪ್ಪಾ ಅಂತಂದ್ರ ಆರು ವಾರ ಆರು ವಾರಗಳ ಒಳಗಾಗಿ ಈ ವಿಧಾನಸಭೆ ಏನಪ್ಪಾ ಅಂತಂದ್ರ ಅಂಗೀಕರಿಸಬೇಕಾಗುತ್ತದೆ. ಆಯ್ಕೆ ಡಿ ಸರಿಯಾದಂಥ ಉತ್ತರ ಆಗಿರುತ್ತದೆ.
ಇನ್ನು ಕೊನೆಯ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಈ ನಲವತ್ನಾಲ್ಕನೇ ತಿದ್ದುಪಡಿಯ ಅಡಿಯಲ್ಲಿ ಯಾವುದು ಕಾನೂನು ಹಕ್ಕಾಗಿದೆ? ಪ್ರಶ್ನೆ ಮತ್ತೊಮ್ಮೆ, ನಲವತ್ನಾಲ್ಕನೇ ತಿದ್ದುಪಡಿಯ ಅಡಿಯಲ್ಲಿ ಯಾವುದು ಕಾನೂನು ಹಕ್ಕಾಗಿದೆ? ಆಯ್ಕೆಗಳು: ಶಿಕ್ಷಣದ ಹಕ್ಕು, ಆಸ್ತಿಯ ಹಕ್ಕು, ನ್ಯಾಯಾಂಗ ಪರಿಹಾರಗಳ ಹಕ್ಕು, ಕೆಲಸದ ಹಕ್ಕು. ಸ್ನೇಹಿತರೆ, ಉತ್ತರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ನಲವತ್ನಾಲ್ಕನೇ ತಿದ್ದುಪಡಿಯ ಅಡಿಯಲ್ಲಿ ಯಾವುದು ಕಾನೂನು ಹಕ್ಕಾಗಿದೆ? ಸೊ ಇದಕ್ಕೆ ಸರಿಯಾದಂಥ ಆಯ್ಕೆ ನೋಡುವುದಾದರೆ ಅದು ಬಿ, ಆಸ್ತಿಯ ಹಕ್ಕು. ಇದೊಂದು ಕೇವಲ ಕಾನೂನು ಹಕ್ಕಾಗಿದೆ. ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿರುತ್ತದೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಈ ಕೆಳಗಿನ ಯಾವ ಲೇಖನಗಳನ್ನು ಭಾರತದಲ್ಲಿ ಎಂದಿಗೂ ಅಳವಡಿಸಲಾಗಿಲ್ಲ? ಅಥವಾ ಈ ಕೆಳಗಿನ ಯಾವ ವಿಧಿ ಏನಪ್ಪಾ ಅಂತಂದ್ರೆ ಭಾರತದಲ್ಲಿ ಎಂದು ಅಳವಡಿಕೆ ಮಾಡಲಾಗಿರುವುದಿಲ್ಲ? ಆಯ್ಕೆಗಳು ನೋಡೋದಾದರೆ ಮೂರ್ನೂರ ಐವತ್ತೆರಡನೇ ವಿಧಿ, ಎರಡು ನೂರ ಅರವತ್ತನೇ ವಿಧಿ, ಮೂರ್ನೂರ ಅರವತ್ತನೇ ವಿಧಿ, ಮೂ ಅರವತ್ತನೇ ವಿಧಿ. ಸ್ನೇಹಿತರೆ, ಇಲ್ಲಿ ಸರಿ ಆಯ್ಕೆ ನೋಡುವುದಾದರೆ ಮೂರ್ನೂರ ಅರವತ್ತನೇ ವಿಧಿ ಅಥವಾ ಆರ್ಟಿಕಲ್. ಸೊ ಈ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಭಾರತದಲ್ಲಿ ಏನಪ್ಪಾ ಅಂತಂದ್ರ ಈವರೆಗೂ ಕೂಡ ಏನಪ್ಪಾ ಅಂತಂದ್ರ ಅಳವಡಿಕೆ ಮಾಡಲಾಗಿರುವುದಿಲ್ಲ. ಆದ್ದರಿಂದ ಆಯ್ಕೆ ಸಿ ಅಥವಾ ಆರ್ಟಿಕಲ್ ಮೂರ್ನೂರ ಅರವತ್ತು ಸರಿಯಾದಂಥ ಉತ್ತರ ಆಗಿರುತ್ತದೆ. ಸೊ ಇದಿಷ್ಟೇನಪ್ಪಾ ಅಂತಂದ್ರ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಪ್ರಮುಖ ಪ್ರಶ್ನೋತ್ತರಗಳ ಕುರಿತಾಗಿ ನೋಡಿಕೊಂಡಿದ್ದೇವೆ ಸ್ನೇಹಿತರೆ.